ಮಂಗಳೂರಿನಿಂದ ಕೇದಾರನಾಥ್ಗೆ ಇಬ್ಬರು ಯುವಕರು ಸೈಕಲ್ ಯಾತ್ರೆ ಕೈಗೊಂಡಿದ್ದಾರೆ. ಮಂಗಳೂರಿನ ಪುನೀತ್, ರಕ್ಷಿತ್ ಎಂಬ ಯುವಕರು ಮಂಗಳೂರು ನಗರದ ಕದ್ರಿ ಮಂಜುನಾಥನ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿ ತಮ್ಮ ಸಾಹಸ ಯಾತ್ರೆ ಆರಂಭಿಸಿದ್ದಾರೆ. ಧಾರ್ಮಿಕ ಕೇಂದ್ರಗಳನ್ನು ಸಂದರ್ಶಿಸುವ ಜೊತೆಗೆ ಪರಿಸರ ಉಳಿವಿಗಾಗಿ ಮರಗಿಡಗಳನ್ನು ಬೆಳೆಸಲು ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಈ ಸೈಕಲ್ ಜಾಗೃತಿ ಯಾತ್ರೆ ಆರಂಭಿಸಿದ್ದಾರೆ. ಕರಾವಳಿಯ ವೀರಶೈವ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಯುವಕರನ್ನ ಶುಭ ಹಾರೈಸಿ ಕದ್ರಿ ದೇವಳದಲ್ಲಿ ಬೀಳ್ಕೊಟ್ಟರು.
ನನ್ನ ಹೆಸರು ಪುನೀತ್ ಅಂತ ಹೇಳಿ, ಮಂಗಳೂರಿಂದ. ಇವಾಗ ಇದು ಕದ್ರಿ ದೇವಸ್ಥಾನದಿಂದ, ಕದ್ರಿ ಮಂಜುನಾಥ ದೇವಸ್ಥಾನದಿಂದ ನಾನು ಈಗ ನನ್ನ ಸೈಕ್ಲಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ.
ಕದ್ರಿ ಮಂಜುನಾಥ ದೇವಸ್ಥಾನ.
ನನ್ನ ಡೆಸ್ಟಿನೇಷನ್ ಬಂದು kedarnath ದೇವಸ್ಥಾನ. ಮೇನ್ ರೀಸನ್ ಏನು ಅಂದರೆ, ಒಂದು ಸಂಕಲ್ಪ ಇದೆ, ದೇವರನ್ನು ಸೈಕಲಲ್ಲಿ ತುಳಿದು ಅಲ್ಲಿ ಹೋಗ್ಬೇಕಂತೇಳಿ. ಅದು ಬಿಟ್ಟು ಇನ್ನೊಂದು ಏನಂತ ಹೇಳಿದರೆ, ಪರಿಸರ ಇವಾಗ ತುಂಬ ಪೊಲ್ಯೂಷನ್ ಅದು ಇದು ಎಲ್ಲ ಆಗ್ತಾ ಇದೆ. ಮೇನ್ಲಿ ಅದಕ್ಕೋಸ್ಕರ ನಾವೊಂದು ಮರವನ್ನು ಬೆಳೆಸಬೇಕು, ಪರಿಸರ ಉಳಿಸಬೇಕು ಅಂತ ಹೇಳಿ ಅದೊಂದು ತಲೆಯಲ್ಲಿ ಇಟ್ಟುಕೊಂಡು ಹೊರಡ್ತಾ ಇರೋದು. ಒಂದು ಈಗ ಇಲ್ಲಿಂದ ಸ್ಟಾರ್ಟ್ ಮಾಡಿದರೆ ನಾವು ಮಹಾರಾಷ್ಟ್ರ, UP, MP ಹಾಗೆ ಹೋಗಿ ಉತ್ತರಾಖಂಡ್ ಹೋಗಿ ರೀಚ್ ಆಗೋದು. ಇದು ನಮ್ಮ ಕರೆಂಟ್ ಪ್ಲ್ಯಾನ್.